ಈಗ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತೇಳಿ ನನಗೂ ಹೇಳ್ದ ಪ್ರಿಯಾಂಕರಿಗೆ ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು ಈಗ ಅವ್ರು ಏನಂತ ಹೇಳಿರೋದು ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಶಿಬಿರಗಳನ್ನು ಅಥವಾ ಅವರ ಚಟುವಟಿಕೆಗಳನ್ನು ಮಾಡಬಾರದು ಅಂತ ಹೇಳಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಹಂಗೆ ಮಾಡಿ ಅಂತ ಹೇಳಿದ್ದಾರೆ ವಾಟ್ ಈಸ್ ರಾಂಗ್ ಇನ್ ದಟ್ ಸರ್ಕಾರಿ ಜಾಗ ನಾನು ನೋಡಿ ತಮಿಳ್ನಾಡಿನದು ಥರ ಕೇಳ್ತೀನಿ ಚೀಫ್ ಸೆಕ್ರೆಟ್ರಿಗೆ ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ಆ ಥರ ಇಲ್ಲಿ ತರಿಸಿ ಅಂತ ಹೇಳಿದ್ದೀನಿ ಅದು ನೋಡಿ ಬಂದ ಮೇಲೆ ನೋಡ್ತೀನಿ ನಾನು

ಶಕ್ತಿಗಳು ಇದೆವಲ್ಲ ಇಷ್ಟ ಶಕ್ತಿಗಳು ಯಾವಾಗಲೂ ಇದಿರೇ ಕೆಲಸ ಮಾಡೋದ್ರು ಅವ್ರ ಬೆದರಿಕೆಗಳಿಗೆಲ್ಲ ಇದರಲ್ಲ ಇವರು ಚೀಫ್ ವಾಚಸೋದರು ನಂಬಟಾ ಪತ್ರla ಯಾವ ತಗೊಂಡ್ರು ಮಾಡಿದ್ದಾರೆ ಅದನ್ನ ತರಿಸಿ ಅದನ್ನ ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿದ್ವಿ